ಬಡತನದಲ್ಲಿ ಒಬ್ಬ ವ್ಯಕ್ತಿ ಸೋತಿರಬಹುದು, ನೀವು ಗೆದ್ದಿರಬಹುದು. ಸೋತಿರುವ ವ್ಯಕ್ತಿಯ ಹತ್ತಿರ ಗೆದ್ದೆ ಎಂದು ನಗುವುದು ಮೂರ್ಖತನ. ಬೆಳೆದ ಮರ ತನ್ನ ಪಕ್ಕದಲ್ಲಿದ್ದ ಬಳ್ಳಿಗೆ ಆಶ್ರಯ ಕೊಟ್ಟು ಹೇಳುತ್ತೆ, ನನ್ನಷ್ಟು ಎತ್ತರಕ್ಕೆ ಬೆಳೆಯದೇ ಇದ್ದರೂ ನಿನ್ನ ಸಾಮರ್ಥ್ಯ ಎಷ್ಟಿದೆಯೋ ಅಷ್ಟು ಎತ್ತರಕ್ಕೆ ನೀನು ಬೆಳೆದು ನಿಲ್ಲು ಅನ್ನುತ್ತೆ. ಮರ ಬಳ್ಳಿಗೆ ಯಾವತ್ತೂ ತಿರಸ್ಕಾರ ಮಾಡಿಲ್ಲ. ಮರ, ಬಳ್ಳಿ, ಪ್ರಾಣಿ, ಪಕ್ಷಿಗಳಲ್ಲಿರೋ ಮಮಕಾರ ಬಾಂಧವ್ಯ ಇವತ್ತು ಮನುಷ್ಯನಲ್ಲಿ ಇಲ್ಲ. ಬರೀ ಸ್ವಾರ್ಥ. ಹಣಬಲ ಇದ್ದರೆ ಎಲ್ಲವನ್ನೂ ಗೆಲ್ಲಬಲ್ಲೆ ಎಂಬ ಭ್ರಮೆ. ಸತ್ತಾಗ ಅತ್ತವರು, ಹೆತ್ತವರು, ಹೊತ್ತವರು, ತಾ ಮಾಡಿದ ಸಂಪತ್ತು ತಿರುಗಿ ನೋಡದೆ ಶವವಾಗಿ ಹೋಗುವ ಈ ದೇಹಕ್ಕೆ ಬಯಕೆ ಏಕೆ ಮಾನವ? ಭ್ರಮೆಯ ಚಿಂತೆಯ ಚಿತೆಯಲ್ಲಿ ಮಲಗಿದ ನೀನು ಅಜ್ಞಾನದ ಹೊದಿಕೆ ಕಳಚಿ ಜ್ಞಾನದ ಹೊದಿಕೆ ಪಡೆದುಕೋ. ನೀನು ಹೊತ್ತು ತಂದಿರುವುದು ಹೊಲಸಿನ ಕಿಂಡಿ, ಅದರಲ್ಲಿ ಮಲಮೂತ್ರ ಹಿಡಿ ಅನ್ನ. ಇದನ್ನರಿಯದೆ 3 ದಿನದ ಈ ಬದುಕಿಗೆ ಮೂರ್ಖತನವೇಕೆ? ಭೂಮಿಯಿಂದ ಪಡೆದಿರುವೆ, ಭೂಮಿಯಲ್ಲಿ ಲೀನವಾಗುವೆ. ನೀನು ಪಾತ್ರಧಾರಿ ಅಷ್ಟೇ, ಸೂತ್ರಧಾರಿ ಭಗವಂತ. ಅವನು ಗುರುವಾಗಿ ಗುರು ಪರಂಪರೆಯನ್ನು ಲೋಕ ಕಲ್ಯಾಣಕ್ಕಾಗಿ ದಾರಿ ಎರೆದ ಕರುಣಾಮಯಿ.